ಜನಪದ ಹಾಡೆ ನಿಮ್ಮ ಅಕ್ಕ ಸುಚಿತ್ರ ಬಾಯಿ 2 ವರ್ಷದ ಹಿಂದ.
ವಿಚಿತ್ರ ಮಳಿ ಬಂದ್ರು ಬಿಟ್ಟಿಲ್ಲ. ಆರತಿ ಮಾಡೇವೇನ್ರಿ?
ನಮ್ಮ ಜನಪದ ಎಂತವ್ ಬರ್ತಾವ?
ಎಂತಾವು?
ಲವ್ ಆತೋ ಲಪಡ ಆತೋ ಮೊನ್ನೆ ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತಿತ್ತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತಿತ್ತೋ.
ಮದುವೆ ಆತೋ. ಅಲ್ಲ,
ಜಾನಪದ ಹಾಡಿದ್ರ ನಿಮ್ಮ ಮ್ಯಾಗ ನಾವು ಹಾಡಬೇಕು, ನಮ್ಮ ಮ್ಯಾಗ ನೀವು ಹಾಡಬೇಕು.
ಇನ್ನೊಂದು ಮಾತು ಹೇಳಿದ್ರು ಗೌಡ್ರವ್ರು. ಅವ ಮಾಸ್ತರ ದೈದವರು ಕೂತಿರಿ, ಅಣ್ಣತಮ್ಮರು ಕೂತಿರಿ, ಅಕ್ಕ ತಂಗಿಯರು ಕೂತಿರಿ, ಅಣ್ಣತಮ್ಮರು ಕೂತಿರಿ, ಹೌದಾ? ಅವ ಒಂದು ಮಾತು ಹೇಳ್ದ ಗುರುಜಿ.
ಹೇಳ್ರಿ.
ಏನ್ ಹೇಳ್ದ? ಚನ್ನು ಮಾಸ್ತರ ಮತ್ತು ಬಡದಾಳ ಬಾಗುವಣ್ಣ ಒಳ್ಳೆ ಕಲಾವಿದ್ರದರ, ನಿಮಗೆ ಎಲ್ಲಿ ಒಯ್ದು ಹೊಡಸ್ತಾನ ಗೊತ್ತಿಲ್ಲ ಅಂತಂದ.
ಹೌದಾ?
ಯಾಕ್ರಿ ಅಂದಾನಿಲ್ರಿ?
ಹಾ, ಅಂದಾರ ಅಂದಾರ.
ಇವ ಏನ್ ನಡ್ಸ್ಯಾನ ಮಾಸ್ತರ್ ಅಂದ್ರ, ಈಟೆ ಪಾರ ಕುಂಡ್ಯಾಗದಾರ ಅಂಜ್ ಹೋತದ ಹುಡುಗನಂಗಾಗ್ಯದ ಇವನಿಗೆ.
ಏನ್ ನಡ್ಸ್ಯಾರಿಪ್ಪ? ಹೌದಾ ಹೌದಾ?
ಮಾಸ್ತರ ನಾ ಬರಾಕತ್ತಿಲ್ಲ, 5 ವರ್ಷ ಆಯ್ತು.
ಹೌದಾ ಹೌದಾ?
ನನ್ನ ಹೆಸರ ಹುಟ್ಟಿದ ಕೂಸಿ ಕೇಳು, ನನ್ನ ಹೆಸರು ಹೇಳ್ತಾ ಈ ಊರಾಗ ಹುಟ್ಟಿದ ಕೂಸಿಗೆ.
ಹೌದಾ ಹೌದಾ?
ನೀ ಅಲ್ಲ, ಮತ್ತ ಹುಟ್ಟಿದ ಕೂಸಿಗೆ ಹಿಪ್ಪರಗಿ ಬಸ್ಸು ಯಾವ ಅಂದ್ರ ಬಂದ ನೋಡು ಮಾಮ. ಅವು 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 ಈ ಟಮಕ್ಕಿ ಹೊಡೆದು ಕೇಳು, ಒಂದು ವರ್ಷ ಟೈಮ್ ಕೊಡ್ತಿಲ್ಲ, ಒಂದು ವರ್ಷ ಮುಂದಿನ ವರ್ಷ ಬರುತ್ತ ನಿನಗೆ ಟೈಮ.
ಹೌದಾ? ಹೌದಾ?
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಹೌದಾ?
ನಿನ್ನ ಬಳಿ ಕೆಪಾಸಿಟಿ ಇತ್ತಂದ್ರೆ ಹೇಳ್ಬೇಕು. ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು? ಇವ್ರು ಹೆಂಗ ನಡ್ಸ್ಯಾರ ಹೇಳೇನ್ರಿ?
ಹೆಂಗ್ರಿಪ್ಪ?
ಇಬ್ರು ಗಂಡ ಹೆಂಡತಿ.
ಹೌದಾ, ಇಬ್ರೇ?
ಗಂಡನೂ ಮೂರೇ ಪುಟ, ಹೆಂಡತಿನೂ ಮೂರೇ ಪುಟ.
ಹೌದಾ?
ವರ್ಷಕ್ಕೊಂದೊಂದು 3 ಮಕ್ಳು ಹಿಡಿದ್ರತ್ತ.
ಏನತ್ತ?
ಅಯ್ಯಯ್ಯಕ್ಕ ಬಡದಾಳ ಬಾಗು ಅನ್ನೋಳು ಮತ್ತು ತರ್ವಿ ಸರಸ್ವತಿ ಬಾಳ ಚಂದ ಹಾಡ್ಕಿ ನಡೆದ, ಜಾಗ ಸಿಗಲ್ಲ ಹೋಗು ನಡಿ ಅನಿನ ಕೋಡಿ ಅಂದಳು.
ಜಲ್ದಿ ಹೋಗಮ್ ನಡಿ ಅಂದಳು.
ಅಯ್ಯಯ್ಯಕ್ಕ ಗಂಡ ಬಾಳ ಬೆರಕಿದಾನ, 2 ಮಕ್ಳು ಗಂಡನ ಬಲ್ಲಿ ಬಿಡ್ತೀನಿ ಒಂದು ಖುಷಿನ
ಕೊಂಡು ನಡಿ ಮುಂದಿನ ದಾರಿ. ಏ ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದರ ಸಿಗುತ್ತದ ನಿಮ್ಮೂರ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದರ ಸಿಗುತ್ತದ ನಿಮ್ಮೂರ ದಾರಿ.
ಹೊಗಬ್ಯಾಡ ಹಾರಿ ಬಿತ್ತಿ ಕಾಲ ಜಾರಿ ವಾಡುಕೊಂಡಿ ನಿನ್ನ ಮಾರಿ ಹೇಳಕೊಂಡ ನಾಡಿ ಮುಂದಿನದ.
ಆಹಾ.
Hello hello.
ಭಕ್ತಿದಿಂದ ನಿತ್ಯ ಭಕ್ತಿ ಮಾಡಿದರ ನಿನಗ ಸಿಗ್ತದ ನಿಮ್ಮೂರ ದಾರಿ. ಆ ಭಕ್ತಿದಿಂದ ನಿತ್ಯ ಭಕ್ತಿ ಮಾಡಿದಾರ ಸಿಗ್ತದ ನಿಮ್ಮೂರ ದಾರಿ.
ಏ ಹೋಗಬ್ಯಾಡ ಹಾರಿ ಬಿತ್ತಿ ಕಾಲ ಜಾರಿ ಒಡ್ಕೊಂಡೆ ನಿನ್ನ ಮಾರಿ ತಿಳಕೊಂಡು ನಡಿ ಮುಂದಿನ ದಾರಿ. ಏ ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದರ ಸಿಗುತ್ತದ ನಿಮ್ಮೂರ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದರ ಸಿಗುತ್ತದ ನಿಮ್ಮೂರ ದಾರಿ.
ಹೋಗಬೇಡ ಹಾರಿ ಬಿತ್ತಿ ಕಾಲ ಜಾರಿ ಒಡ್ಕೊಂಡು ನಿನ್ನ ಮಾರಿ ತಿಳಕೊಂಡು ನಡಿ ಮುಂದಿನ ದಾರಿ.
ಆಹಾ. ಹೌದ್ ಹೌದಾ?
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದಾರ ಸಿಗ್ತದ ನಿಮ್ಮೂರ ದಾರಿ.
ಆ.
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದಾರ ಸಿಗ್ತದ ತರಿಯ ದಾರಿ.
ಏ ಹಸನ ಬಿಟ್ಟು ಕೇಳರಿ ಹಸನ ಮಾಡಿ ಹೇಳುವೆ ಹಾಲ ಮತ್ತದ ದಾರಿ. ಮಾಯವ್ವ ಹೇಳ್ಯಾಳ ಬಿರುಗೊಂದು ಸಾರಿ. ಏ ಆಳಗಳಿಗೆ ಕಟ್ಟಿ ಹೊಡಿತನ ನಾರಾಯಣ ಗೌಡ ಬಾಳ ಸಿಟ್ಟಿಗೇರಿ. ಆಳಗಳಿಗೆ ಕಟ್ಟಿ ಹೊಡಿತನ ನಾರಾಯಣ ಗೌಡ ಬಾಳ ಸಿಟ್ಟಿಗೇರಿ.
ಹೋಗಬೇಡ ಹಾರಿ ಬಿತ್ತಿ ಕಾಲ ಜಾರಿ ವಾಡಿಕೊಂಡಿ ನಿನ್ನ ಮಾರಿ, ತಿಳ್ಕೊಂಡು ನಡಿ ಮುಂದಿನ ದಾರಿ.
ಆಹಾ,
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದಾರ ಸಿಗ್ತದ ತೊರವಿಯ ದಾರಿ.
ಹೌದಾ?
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದಾರ ಸಿಗ್ತದ ತೊರವಿಯ ದಾರಿ.
ಏ ಅಕ್ಕನ ಮಾತಿಗೆ ಬೀರಣ್ಣ ನಿಲ್ತಾನೋ ಹೊಡೆದು ಮೀಸಿ ಹೂರಿ ಹೋಗ್ತೀನಿ ಕಳಸವ ದಯ ತೋರಿ. ಏ ಆಶೀರ್ವಾದ ಮಾಡಿ ಮಾಯವ್ವ ಕಳುಶಾಳು ಹೋಗೋ ತೇಜಿಯೇರಿ. ಆಶೀರ್ವಾದ ಮಾಡಿ ಮಾಯವ್ವ ಕಳುಶಾಳು ಹೋಗೋ ತೇಜಿ.
ಏ ಹೋಗಬೇಡ ಹಾರಿ ಬಿದ್ದ ಕಾಲ ಜಾರಿ, ಹೊಡ್ಕೊಂಡು ನಿಲ್ಲ ಮಾರಿ, ತಿಳ್ಕೊಂಡು ನಡಿ ಮುಂದಿನ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದಾರ ಸಿಗ್ತದ ನಿಮ್ಮೂರ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ.
ಏ ಅಕ್ಕನ ಮಾತಿಗೆ ಬೀರಣ್ಣ ನಿಲ್ತ ಹೊಡೆದು ಮೀಸಿ
ಊರಿ
ಹೋಗ್ತೀನಿ ಕಳಸವ ದಯ ತೋರಿ. ಆಶೀರ್ವಾದ ಮಾಡಿ ಮಾಯವ್ವ ಕಳಶಾಳ ಹೋಗೋ ತೇಜಿಯೇರಿ. ಆಶೀರ್ವಾದ ಮಾಡಿ ಮಾಯವ್ವ ಕಳಶಾಳು ಹೋಗೋ ತೇಜಿಯೇರಿ.
ಏ ಹೋಗಬೇಡ ಜಾಯ್ ಬಿದ್ದ ಕಾಲ ಜಾರಿ, ಒಡಕೊಂಡು ನಿನ್ನ ಮಾರಿ, ತಿಳ್ಕೊಂಡು ನಡಿ ಮುಂದಿನ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದಾರ ಸಿಗ್ತದ ನಿಮ್ಮೂರ ದಾರಿ.
ಆಹಾ.
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ.
ಏ ಮಂದನಗಿರಿ ಬಿಟ್ಟು ನಾಗರಿ ಪಟ್ಟಣಕ್ಕ ಬಂದ ವಾಯು ತೇಜಿಯೇರಿ. ಚುಗಲಿ ಗಿಡದಾಗ ತೇಜಿಯ ಕಟ್ಟ್ಯಾನರಿ.
ಏ ಮಾವ ನಾರಾಯಣ ಗೌಡನ ಮಂದಿರಕ ಬಂದಾನು ರಾಜವಾಡ ಏರಿ. ಮಾವ ನಾರಾಯಣ ಗೌಡನ ಮಂದಿರಕ ಬಂದಾನು ರಾಜವಾಡ.
ಬಂದಾನು ವಾಯು ತೇಜಿಯೇರಿ.
ಏ ಹೋಗಬೇಡ ಹಾರಿ ಬಿದ್ದಿ ಕಾಲ ಜಾರಿ, ವಾಡಕೊಂಡೆ ನಿನ್ನ ಮಾರಿ, ತಿಳ್ಕೊಂಡು ನಡಿ ಮುಂದಿನ
ಹೋ ಹಾ.
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ.
ಏ ಮಲ್ದನಗಿರಿ ಬಿಟ್ಟು ನಗರಿ ಪಟ್ಟಣಕ ಬಂದ ವಾಯು ತೇಜಿ ಏರಿ, ತುಗಲಿ ಗಿಡದಾಗ ತೇಜಿಯ ಕಟ್ಟ್ಯಾನರಿ. ಏ ಮಾವ ನಾರಾಯಣ ಗೌಡನ ಮಂದಿರಕ ಬಂದಾನು ರಾಜವಾಡ ಏರಿ. ಮಾವ ನಾರಾಯಣ ಗೌಡನ ಮಂದಿರಕ ಬಂದಾನು ರಾಜವಾಡ ಏರಿ.
ಏ ಹೋಗಬೇಡ ಹಾರಿ ಬಿದ್ದಿ ಕಾಲ ಜಾರಿ, ಒಡೆಕೊಂಡ ನಿನ್ನ ಮಾರಿ, ತಿಳ್ಕೊಂಡು ನಡಿ ಮುಂದಿನ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ.
ಹೌದ ಹೌದ.
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ.
ಏ ಗೌಡನ ಏಟಿಗೆ ಆಳಗಳಿಗೆ ಮೈ ತುಮನೆ ತರಸೋರಿ, ಹೊಡಿಬೇಡ ಗೌಡ ಬಿಡು ದಯ ತ್ವಾರಿ. ಏ ಎಷ್ಟು ಹೇಳಿದರ ಹೊಟ್ಟೆ ಬಿಡಲಿಲ್ಲ ಪಿತ್ತನೆತ್ತಿಗೇರಿ. ಎಷ್ಟು ಹೇಳಿದರ ಹೊಟ್ಟೆ ಬಿಡಲಿಲ್ಲ ಪಿತ್ತನೆತ್ತಿಗೇರಿ.
ಏ ಹೋಗಬೇಡ ಹಾರಿ ಬಿದ್ದಿ ಕಾಲ ಜಾರಿ, ಒಡೆಕೊಂಡ ನಿನ್ನ ಮಾರಿ, ತಿಳ್ಕೊಂಡು ನಡಿ ಮುಂದಿನ ದಾರಿ.
ಹೌದ ಹೌದ.
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ.
ಹಾ.
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ.
ಏ ಬೀರಣ ತನ ನಾರಾಯಣ ಗೌಡಗ ಅಲ್ವ ನಿಲ್ನ ದಾರಿ, ಮಗಳಿಗೆ ಒಯ್ದವ ನಾನು ನಿಲ್ನ ವೈರಿ. ಏ ಆಳಗಳಿಗೆ ಹೊಡೆದು ಕರ್ಮ ಕಟ್ಟುಗೋ ಬ್ಯಾಡು ನರಕ ಕ್ವಾದಿ ಜಾರಿ. ಆಳಗಳಿಗೆ ಹೊಡೆದು ಕರ್ಮ ಕಟ್ಟುಗೋ ಬ್ಯಾಡು ನರಕ ಕ್ವಾದಿ ಜಾರಿ.
ಹೋಗಬೇಡ ಹಾರಿ ಬೆದ್ದಿ ಕಾಲ ಜಾರಿ, ಪಡ್ಕೊಂಡು ನಿನ್ನ ಮಾರಿ, ತಿಳ್ಕೊಂಡು ನಡಿ ಮುಂದಿನ.
ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೊರ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೊರ ದಾರಿ.
ಬಸವಣ್ಣ ಇರ್ಲಿ,
ಏನಾಗಿದೆಪ್ಪ ಮಾತ?
ಎಲ್ಲೆಲ್ಲಿಗೆ ಬತ್ತ ಯಾವಾರ?
ಏನತ್ತಾರ ಮೂರು ಪುಟ್ಟಿನ ಮಕ್ಕಬುಲ್ಯ
ಏ ಹಾಗೇನಿಲ್ಲ.
ಏನು
ಇವತ್ತಿನ ದಿವಸ ಬಡದಾಳ ಗ್ರಾಮದೊಳಗ 4-5 ಗಂಟೆ ತನಕ ಕಾರ್ಯಕ್ರಮ ನಡೆದವ.
ಬಾಳ ಚಂದ ನಡ್ದಾವು.
ನಮ್ಮ ಸ್ವಾದರ ಸೊಸಿ ಬಡದಾಳ ತನಕ ನಮ್ಮೂರ್ ತನಕ ಬಂದಾಳ.
ನಮ್ಮ ಸಸಿಯ
ಅದಕ್ಕೆ ಎಲ್ಲರೂ ನಮ್ಮ ಆ ಹುಡುಗರ ಅಪೇಕ್ಷೆಯನ್ನು ತಗೊಂಡು ಜನಪದ ಹಾಡದಳ ನಮ್ಮ ಸೊಸಿ.
ಹಾ ಹೇಳಿದ್ರು ಅವರು. ಮಕ್ಕಬುಲ್ಯ ಹೇಳ್ತಾನ, ಏ ಮಕ್ಕಬುಲ್ಯ ಊರ ನಿಂದಿರ್ಬೇಕು ಕರೆ, ಈ ತಾಯಿ ತಂದಿ ಅಭಿಮಾನಿ ಬಳಗ ನಂದದೇ ಮಕ್ಕಬುಲ್ಯ.
ಹಾ ಜನ ಜನ ಏ ಅದಕ್ಕೆ ಬಸವಣ್ಣ
ಮೊದಲ ಮಾತು ಮಾತಾಡಿದ್ರ ಸರಳ ಸಕೊಸ್ ಬರ್ಬೇಕು, ಗಡಬಡ್ಕೊಳ್ಬಾರ್ದು ರೈಲ್ವೆ.
ಬಸವಣ್ಣ ನಮ್ಮ ಸ್ವಾದರ ಸೊಸಿ ನಮ್ಮ ಹುಡುಗರು ಜನಪದ ಹಾಡ್ಯಾರ ಅಂದ ಕೂಡಲೇ ಜನಪದ ಹಾಡದಳು.
ಏನ್ರಿಪ್ಪ ಬರೀ ಹಾಡಿ ಜನಪದ 10 ವರ್ಷ ಆಯ್ತು ಡಬ್ಬಿಂಗ್ ಇವೇ ನಡೆದಾವು.
ಅದಕ್ಕೆ ಹಾಡಿದೆ ಹಾಡಲ್ಲ ಕರಿ, ಅದಕ್ಕೆ ಜನಪದಕ್ಕೊಂದು ಅರ್ಥ ಇಟ್ಕೊಂಡು ಹಾಡಬೇಕ್ರಿ ಸ್ವಸ್ಥ್ಯಾರ.
ಹಾ ಹಾ ಕಾಕ ಹೇಳಿದ್ರು
ಇದು ಜನಪದ ಯಾರ ಮ್ಯಾಗ ಆತದ, ಯಾರು ಹಾಡಿದ್ರೆ ಮಾವಿಗೆ ಹೋಗಿ ಮುಟ್ಟುತ್ತದ, ಇದು ನಾ ಹಾಡಿದ್ರೆ ಮಾವಿಗೆ ಯಾವಾಗ ಬಂದು ಮುಟ್ಟುತ್ತದ, ಅದು ಮೊದಲ ಜ್ಞಾನ ನಿಮಗಿರ್ಬೇಕು.
ಮುಂದ ಹೋಗಕ್ಕಿಗಿ ಹಿಂದೊಡದ ಕೇಳತ್ತಾಳ, ಹೊತ್ತ ಬಂದಾದ ಹುಡುಗಿನ. ಹಾಡಿದ್ರ ಅಂತ್ರ ಇರ್ಬೇಕು ಅಂತ್ರ.
ಅದಕ್ಕೆ ಜನಪದ ಹಾಡಿದ್ರ ನಮ್ಮ ಸೊಸಿ.
ಏನ್ ಹಾಡ್ಯಾರ?
ಪಿಟ್ ಪ್ಯಾಂಟ ಟೀ ಶರ್ಟ.
ಟೀ ಶರ್ಟ್ ಬಾ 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 ಬಾ.
ನಿಮಗೊಂದು ಮಾತು ಹೇಳ್ತೀನಿ ರೀ ಮೇಡಮ್ ಅವರೇ, ಇಂಥ ಜನಪದ ಹಾಡೆ ನಿಮ್ಮ ಅಕ್ಕ ಸುಚಿತ್ರ ಬಾಯಿ 2 ವರ್ಷದ ಹಿಂದ
ಓ ವಿಚಿತ್ರ ಮಳಿ ಬಂದ್ರು ಬಿಟ್ಟಿಲ್ಲ. ಆರತಿ ಮಾಡ್ಯಾವೇನ್ರಿ
ನಮ್ಮ ಜನಪದ ಎಂಥವು ಬರ್ತಾವ?
ಎಂತಾವು?
ಲವ್ ಆತೋ ಲಪಡಾತೋ ಮೊನ್ನೆ ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತಿತ್ತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತಿತ್ತೋ.
ಅಲ್ಲ
ಜಾನಪದ ಹಾಡಿದ್ರ ನಿಮ್ಮ ಮ್ಯಾಗ ನಾವು ಹಾಡಬೇಕು, ನಮ್ಮ ಮ್ಯಾಗ ನೀವು ಹಾಡಬೇಕು.
ಇನ್ನೊಂದು ಮಾತು ಹೇಳಿದ್ರು ಗೌಡ್ರವ್ರು. ಅವ ಮಾಸ್ತರ ದೈದವರು ಕೂತೀರಿ, ಅಣ್ಣತಮ್ಮರು ಕೂತೀರಿ, ಅಕ್ಕ ತಂಗಿಯರು ಕೂತೀರಿ, ಅಣ್ಣತಮ್ಮರು ಕೂತೀರಿ, ಹೌದಾ? ಅವ ಒಂದು ಮಾತು ಹೇಳ್ದ ಗುರುಜಿ.
ಹೇಳ್ರಿ.
ಏನ್ ಹೇಳ್ದ? ಚನ್ನು ಮಾಸ್ತರ ಮತ್ತು ಬಡದಳ ಬಾಗುವಣ್ಣ ಒಳ್ಳೆ ಕಲಾವಿದ್ರದರ, ನಿಮಗೆ ಎಲ್ಲಿ ಒಯ್ದು ಹೊಡಸ್ತಾನ ಗೊತ್ತಿಲ್ಲ ಅಂತ ನಾನು ಯಾಕ್ರಿ ಅಂದಾನಿಲ್ರಿ?
ಹೌದಾ? ಹಾ, ಅಂದಾರ ಅಂದಾರ.
ಇವ ಏನ್ ನಡ್ಸ್ಯಾನ ಮಾಸ್ತರ್ ಅಂದ್ರ, ಈಟೆ ಪಾರ ಕುಂಡ್ಯಾಗದಾರ ಅಂಜ್ ಹೋತದ ಹುಡುಗ ನಂಗಾಗ್ಯದ ಇವನಿಗೆ.
ಏನ್ ನಡ್ಸ್ಯಾರಿಪ್ಪ?
ಏ
ಹೌದಾ ಹೌದಾ
ಮಾಸ್ತರ ನಾ ಬರಾಕತ್ತಿಲ್ಲ, 5 ವರ್ಷ ಆಯ್ತು.
ಹೌದಾ ಹೌದಾ
ನನ್ನ ಹೆಸರ ಹುಟ್ಟಿದ ಕೂಸಿ ಕೇಳ, ನನ್ನ ಹೆಸರು ಹೇಳ್ತಾ ಈ ಊರಾಗ ಹುಟ್ಟಿದ ಕೂಸಿಗೆ.
ಹೌದಾ ಹೌದಾ
ನೀ ಅಲ್ಲ ಮತ್ತ ಹುಟ್ಟಿದ ಕೂಸಿಗೆ ಹಿಪ್ಪರಗಿ ಬಸ್ಸು ಯಾವ ಅಂದ್ರ ಬಂದ ನೋಡು ಮಾಮ, ಅವು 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 ಕಳ್ಳಿ ಎತ್ತಾರ.
ಹೌ ಹೌದಾ?
ಇವ್ರು ಹೆಂಗ್ ನಡ್ಸ್ಯಾರ ಹೆಂಗ್ ಹೇಳ್ಕೊಡ್ರ?
ಹೆಂಗ್ರಿಪ್ಪ?
ಒಂದ್ ವರ್ಷ ಬರುತ್ತನೂ ತಲೆಗ ಪ್ರಿಂಟ್ ಇರ್ಬೇಕ್ರಿ. ತಲೆಗ ಪ್ರಿಂಟ್ ನಿನಗೊಂದು ತಾಳಬಡಿ ಮಕ್ಬೂಲ್ಯ ನಿನಗೊಂದು ಅವ ಏನನ್ನಲ್ರಿ ಟವಾಕಿ ಅತ್ತಾನ ಟವಾಕಿ.
ಹೌದಾ?
ಈ ಟವಾಕಿ ಹೊಡೆದು ಕೇಳು, ಒಂದ್ ವರ್ಷ ಟೈಮ್ ಕೊಡ್ತೀನಿ, ಒಂದ್ ವರ್ಷ ಮುಂದಿನ ವರ್ಷ ಬರುತ್ತನ ನಿನಗೆ ಟೈಮ.
ಹೌದಾ?
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಹೌದಾ?
ನಿನ್ನ ಬಳಿ ಕೆಪಾಸಿಟಿ ಇತ್ತಂದ್ರೆ ಹೇಳ್ಬೇಕು. ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು? ಇವ್ರು ಹೆಂಗ ನಡ್ಸ್ಯಾರ ಹೇಳೇನ್ರಿ?
ಹೆಂಗ್ರಿಪ್ಪ?
ಇಬ್ರು ಗಂಡ ಹೆಂಡತಿ.
ಹೌದಾ? ಇಬ್ರೇ.
ಗಂಡನೂ ಮೂರೇ ಪುಟ, ಹೆಂಡತಿನೂ ಮೂರೇ ಪುಟ.
ಹೌದಾ?
ವರ್ಷಕ್ಕೊಂದೊಂದು ಮೂರು ಮಕ್ಳು ಹಿಡಿದ್ರತ್ತ, ಅವು ಮೂರ್ ಮೂರು ಪುಟ್ಟಿನ ಮಕ್ಳು ಹುಟ್ಟುದು ನರ್ಸು.
ಹೌದಾ?
ಮಗ್ಗಲ ಮನೆ ಮಲ್ಲಕ್ಕಂದಳು.
ಏನತ್ತ?
ಅಯ್ಯಯ್ಯಕ್ಕ ಬಡದಾಳ ಬಾಗು ಅನ್ನೋಳು ಮತ್ತು ತರ್ವಿ ಸರಸ್ವತಿ ಬಾಳ ಚಂದ ಹಾಡ್ಕಿ ನಡೆದ ಜಾಗ ಸಿಗಲ್ಲ ಹೋಗು ನಡಿ ಅನಿನ ಕೋಡಿ ಅಂದಳು.
ಜಲ್ದಿ ಹೋಗಮ್ ನಡಿ ಅಂದಳು.
ಅಯ್ಯಯ್ಯಕ್ಕ ಗಂಡ ಬಾಳ ಬೆರಕಿದಾನ, ಎರಡು ಮಕ್ಳು ಗಂಡನ ಬಲ್ಲಿ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಇಡಿ ಯಕ್ಕ ಅಂದಳು.
ಹೌದಾ?
ಅಂದ ಟೈಮ್ ಯಾಕಾಗಲ್ಲ ಕೋಡಿ ಬಡ ಬಡ ಕಸ ಮುಸ್ರಿ ಮಾಡ್ಕೊಂಡ್ ಕಿಸಿ ನೀ ಜಲ್ದಿ ಬಾ, ನಾ ಮುಂದೆ ಹೋಗಿ ಜಾಗ ಹಿಡಿತೀನಿ ಅಂದಳು.
ಹೌದಾ?
ಈಕೆ ಮೂರು ಪೂಟಿನಕ್ಕೆ ಕಸ ಮುಸ್ರಿ ಮಾಡಕತ್ತಿಳು ಮಗ ಮೂರು ಪುಟಿನ ಗಂಡ ಬಾಗಲಲ್ಲಿತ್ತ ಆ ಹಾರ್ಯ ಮಳ್ಳಿಕ್ಕೆ ಹಂಗ ಹೋತಾಳ ನೋಡ್ಬೇಕಂದ ಇವ.
ಹೆಂಗ್ ಹೋತಾಳ ನೋಡ್ಬೇಕಂದಿದ.
ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು ನಡ್ಬರ್ಕಿನ ಖುಷಿನೇ ತಚ್ಚಿಗೆ ದಂಡಿಗೆ ಹಾಕಿ ಖುಷಿ ನಡ್ಬರ್ಕ ತಾ ಮಕ್ಕೊಂದು ಮೂರು ಪುಟಿನ ಗಂಡ.
ಹೌದಾ?
ಈಕೆ ಹೆಣ್ಮಕ್ಳು ಕಸ ಮುಸ್ರಿ ಮಾಡಿ ಬಂದಿತ್ತು ಅಲ ಇದ್ರ ಬಾಸಿಂಗ್ ಬಿಗ್ಲಿ ಯಾವಾಗ ಒಂದ್ ಬಿದ್ದು ನೋಡ ಹಚ್ಚಿಗೆ ದಂಡಿಗೆ ಅಂದಳು.
ಹೌದಾ? ಹೌದಾ?
ಅಂದ ಟೈಮ್ದಾಗ ಯಾಕೆ ಬಿದ್ದರು ಬೀಳಲಕ್ಕ ತಗೋತೇಳಿ ತಿಳ್ಕೊಂಡು ಗಡಬಡ್ದಾಗ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ?
ಒಂದ್ ರ್ಯಾಕ್ ತೊಂದು ನಡ್ಬರ್ಕಿನ ಖುಷಿನ ಹಗಲ ಮೇಲೆ ಹಾಕೊಂಡು ಡೊಳ್ಳಿ ಪದ ಕೇಳಕ್ ಬಂದ್ಬಿಟ್ಲು ಈಕಿ.
ಹೌದಾ? ಹೌದಾ? ಗಂಡಗ
ಗಂಡಗೆ ಹಾಕೊಂಡ್ ಬಂದ್ಬಿಟ್ಲು. ಮಗ್ಳ ಮೇಲೆ ಮಲ್ಲಕ್ಕಂದಳು.
ಏನತ್ತ?
ಐ ನಿನ್ನ ಕೋಡಿ ಏನ್ ಹೇಳ, ನಿನ್ನ ಕೋಡಿ ಜಲ್ದಿ ಬಂದೆ ಉಂಡು ಬಂದೆ ಹಂಗೆ ಬಂದೆ ನಿನ್ನ ಕೋಡಿ ಅಂದಳು.
ಹೌದಾ? ಹೌದಾ?
ಅಯ್ಯಕ್ಕ ಇದ್ರ ಬಾಸಿಂಗ್ ಬಿಗ್ಲಿ ಕೆಂಪು ದಂಡಿಗೆ ಬಿದ್ದಿತ್ತು.
ಹೌದಾ?
ಗಡಬಡ್ದಾಗ ಹಂಗೆ ಬಂದಿನ ಹೊರ ಸುಡು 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 ಬಸ್ ಸ್ಟ್ಯಾಂಡ್ದಾಗ ಬಜ್ಜಿ ಮಾಡಕ ಒಂದ್ ಪ್ಲೇಟ್ ಬಜ್ಜಿ ತರ್ತೀವಿ ಸ್ವಲ್ಪ ಖುಷಿನ್ ತೋರ ನಿನ್ನ ಕೋಡಿ ಅಂದಳು.
ಹೌದಾ? ಹೌದಾ?
ಈಗ ನಿನ್ನ ಕೋಡಿ, ನಿನ್ನ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ, ನನ್ನ ಕೋಡಿ ತಾತಳ ತೊಡಿ ಮೇಲೆ ಹಾಕೊಂಡ್ ನೋಡ್ರಕ್ಕಿ. ಈ ಮಗ ಆಟಕರೆ ಹತ್ರ ಆಗ್ಬೇಕಿಲ್ರಿ.
ಹೌದಾ? ಏನ್ ಮಾಡ್ದ?
ಆಹಾ ಆಹಾ ಎಂತ ಆನಂದ ಎಂತ ಆನಂದ ಅಂದ್ರಿ ಮಗ.
ಆನಂದ. ಹೌದಾ? ಹೌದಾ?
ಎಂತ ಆನಂದ ಅಂದ. ಸರಗ ತೆಗಿತಿದ್ದ ಡೊಳ್ಳಿನ ಪದ ನೋಡ್ತಿದ್ದ, ಸರಗ ತೆಗಿತಿದ್ದ ಡೊಳ್ಳಿನ ಪದ ನೋಡ್ತಿದ್ದ.
ಹಾ ನೋಡ್ತಿದ.
ಮಗ್ಗಲ ಮನೆ ಮಲ್ಲಕ್ಕಂದಳು.
ಏನತ್ತ?
ಅಯ್ಯ ಇದಕ್ಕೆ ಹಾರ ಕೊಡ್ಸಾಳಿಲ್ಲ ನಿನ್ನ ಕೋಡಿ ಎಷ್ಟು ಚಂದ ಗುಂಡುಗಲ್ಲ ಮಂಡು ಮೂಗು ಎಷ್ಟು ಚಂದ ಅವತ್ತಳಿ ಸರಗನ ಕೈ ಯಾಕೆ ನೋಡ್ತಾಳ ಮಳ ಮಳ ಗಡ್ಡ ಹತ್ತಕತ್ತಿರ್ತಾವ್ರಿ.
ಹೌದಾ? ಹೌದಾ?
ನಾ ಹೆಂಗ ಮಂದಿಗೆ ಮನರಂಜನೆ ಮಾಡಿ ಹೊಲಸು ಶಬ್ದ ಮಾತಾಡಲ್ಲ, ಹಸ ಶಬ್ದ ಮಾತಾಡಲಾರಿ ಹೆಂಗ ಮಂದಿಗೆ ಮನರಂಜನೆ ಮಾಡಿ ಟಾಳಿ ಹೊಡಸ್ಕೊತೀನಿ.
ಅಡ.
ನಿನಗೆ ಒಂದು ವರ್ಷ ಟೈಮ್ ಕೊಡ್ತೀನಿ. ಈ ಇಬ್ರು ಹುಡುಗ ಈ ಬಾಯಿ ಇದು ಬಡದಾಳ ಊರ ಸೋಲಿ ಸೋದೆ ಅಂದ್ರೆ ನೀನೇ ನನ್ನ ಗುರು, ನಾನು ನಿನ್ನ ಶಿಷ್ಯ.
ಹೌದಾ? ಹೌದಾ? ಹೌದಾ?
ಇಲ್ಲಿಕಂದ್ರ ನಾ ನಿನ್ನ ಗುರು ಮಾಮ, ನೀ ನನಗೆ ಹಳೆಯ.
ಹೌದಾ? ಹೌದಾ? ಇರ್ಲಿ.
ಕೇಳು.
ಹಂಗ ನೋಡ್ತಾಳ ನಮ್ಮ ಮಕ್ಕ ಬಲೇ.
ಏ
ಇನ್ನಾದ ಮುಂದೆ ಇನ್ನಾದ ಹೊತ್ತು ಹೊಂಟದ ಎಂಟು.
ಬೀರಣ ತನ ನಾರಾಯಣ ಗೌಡಗ ಅಲ್ವ ನಿನ್ನ ದಾರಿ, ಮಗಳಿಗೆ ಒಯ್ದಿನ ನಾನು ನಿನ್ನ ವೈರಿ. ಏ ಕಾವಲಗಾರರಿಗೆ ಹೊಡೆದು ಕರ್ಮ ಕಟ್ಟುಗೋ ಬ್ಯಾಡೋ ನರಕ ಖಾದಿ ಜಾರಿ.
ಜಾರಿ.
ಕಾವಲಗಾರರಿಗೆ ಹೊಡೆದು ಕರ್ಮ ಕಟ್ಟುಗೋ ಬ್ಯಾಡೋ ನರಕ ಖಾದಿ ಜಾರಿ.
ಏ ಹೋಗಬೇಡ ಹಾರಿ ಬಿಟ್ಟಿ ಕಾಲ ಜಾರಿ ಒಡಕೊಂಡ ನಿನ್ನ ಮಾರಿ ತಿಳ್ಕೊಂಡು ನಡಿ ಮುಂದಿನ ದಾರಿ.
ಹಾ.
ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ಮುಂದಿನ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ತೊರಿ ದಾರಿ.
ಅದಕ್ಕೆ ಬಸವಣ್ಣ
ಏನೈತಪ್ಪ?
ಏನಾಗ್ಯದಂದ್ರ ನಮ್ಮ ಈರಣ್ಣನ ಆತ್ಮೀಯ ಗೆಳೆಯರು, ಜಾನಪದ ಜಾಣ ನಮ್ಮ ಈರಣ್ಣನ ಆತ್ಮೀಯ ಗೆಳೆಯರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು ಮೊನ್ನೆ ನಮ್ಮ ಈರಣ್ಣ ಒಂದು ಜಾನಪದ ಬರದನ, ಜಾನಪದ ಒಂದು 202 ಹಾಡತ್ ಹೇಳಕತ್ತಾರ.
ಹೌದ್ ಹೌದು, ಹೌದ್ ಹೌದು ಹೌದ್ ಹೌದು ಹೌದು.
ಯಾವುದು ಹಳಿದು, ಡಬ್ಲಿಂಗ್ ಹಳಿದು, ಸಾಹಿತ್ಯ ಹೊಸದು. ಯಾವುದು?
ಯಾವತ್ರಿಪ್ಪ?
ಇದ್ದುರಾನ ನನ್ನ ಗೆಳತಿ ಆಗ ಬಾರ ನೀ ಅರಸಿ, ಇದ್ದುರಾನ ನನ್ನ ಗೆಳತಿ ಆಗ ಬಾರ ನನ್ನ ಅರಸಿ, ಸಿರಿ ತಂದಿನಿ ಬೇಸಿ ತಾಳಿ ಕಟ್ಟಲು ಹವಸಿ, ಸಿರಿ ತಂದಿನಿ ಬೇಸಿ ತಾಳಿ ಕಟ್ಟಲು ಹವಸಿ.
ಅರಸಿ
ಏ ತುಳದರ ಹೆಜ್ಜಿ ಹೆಜ್ಜಗ ಎದ್ದಂಗ ಸಜ್ಜಿ, ಕಟ್ಟಿ ಕುಣಿತಿದಿ ಕಾಲಗ ಬೆಳ್ಳಿಯ ಗೆಜ್ಜಿ. ಏ ತುಳದರ ಹೆಜ್ಜಿ ಹೆಜ್ಜಗ ಎದ್ದಂಗ ಸಜ್ಜಿ, ಕಟ್ಟಿ ಕುಣಿತಿದಿ ಕಾಲಗ ಬೆಳ್ಳಿಯ ಗೆಜ್ಜಿ. ಎಂದ ಆಯಿತು ಸಂಜೆ ಕಟ್ಟಿ ಯಾವಾಗ ನಂಜೆ, ಎಂದ ಆಯಿತು ಸಂಜೆ ಕಟ್ಟಿ ಯಾವಾಗ ನಂಜಿ. ಇರ್ಲಿ, ಯಾಕಂದ್ರೆ ಊಟದಾಗ ಉಪ್ಪಿನಕಾಯಿ ಎಷ್ಟು ಚಂದ ಅಷ್ಟೇ ಚಂದ, ಊಟನೇ ಉಪ್ಪಿನಕಾಯಿ ಆಗಬಾರ್ದು ಬಸವಣ್ಣ.
ಆಹಾ, ಯಾಕಂದ್ರ ಇದ್ದೂರು ಬೀಗ್ರು ಬಿತ್ತು ಗಾಡಿ ಸರಿಯತ್ತ.
ಹಾ
ಒಂದು ಮಣಿ ಕೆಡುವುದ್ರ ಕಟ್ಟಬಹುದು, ಒಂದು ಗುಡಿ ಕಟ್ಟಿದ್ರು ಕೆಡುವುದ್ರ ಕಟ್ಟಬಹುದು. ಮನುಷ್ಯನ ಮನಸ್ಸು ಮುರಿತಂದ್ರೆ ಎಂದೂ ಕಟ್ಟಕ್ ಬರಲ್ಲತ್ತ. ಮನಸ್ಸು ಚೇಂಜ್ ಆಗಬಾರ್ದು.
ಕೇಳ.
ಹಾ ಹಾ.
ಬೀರಣ ತನ ನಾರಾಯಣ ಗೌಡಗ ಅಲ್ಲೋ ನಿಲ್ದ ದಾರಿ, ಮಗಳಿಗೆ ಒಯ್ದನು ನಾನು ನಿಲ್ದ ವೈರಿ. ಏ ಕಾವಲಗಾರರಿಗೆ ಹೊಡೆದು ಕರ್ಮ ಕಟ್ಟುಗೋ ಬ್ಯಾಡೋ ನರಕ ಕ್ವಾದಿ ಜಾರಿ. ಕಾವಲಗಾರರಿಗೆ ಹೊಡೆದು ಕರ್ಮ ಕಟ್ಟುಗೋ ಬ್ಯಾಡೋ ನರಕ ಕ್ವಾದಿ ಜಾರಿ.
ಏ ಹೋಗಬೇಡ ಹಾರಿ ಬೆದ್ದ ಕಾಲ ಜಾರಿ, ಒಡಕೊಂಡ ನಿನ್ನ ಮಾರಿ, ತಿಳ್ಕೊಂಡು ನಡಿ ಮುಂದಿನ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ಮುಂದಿನ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಮ್ಮೂರ ದಾರಿ.
ಏ ಬಡದಳ ಊರಿಗೆ ಬರಬೇಕಾದರ ಸರಳ ಆದ ದಾರಿ, ಬಿದನೂರು ಸಿದ್ಧ ಕುಲ್ತನ ಗದ್ದಿಗೇರಿ. ಏ ಮಾಯಣ್ಣ ಪೂಜಾರಿ ಮಾಡಿದ ಪದಗಳು ತಿಂದಂಗ ಖಾಜೂರಿ. ಮಾಯಣ್ಣ ಪೂಜಾರಿ ಮಾಡಿದ ಪದಗಳು ತಿಂದಂಗ ಖಾಜೂರಿ.
ಏ ಹೋಗಬೇಡ ಹಾರಿ ಬಿದ್ದಿ ಕಾಲ ಜಾರಿ, ಮಾಡಿಕೊಂಡ ನಿನ್ನ ಮಾರಿ, ತಿಳ್ಕೊಂಡು ನಡಿ ಮುಂದಿನ ಧಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ ನಿಮ್ಮೂರ ದಾರಿ. ಸತ್ಯದಿಂದ ನಿತ್ಯ ಭಕ್ತಿ ಮಾಡಿದ ಸಿಗ್ತದ.